I'm better.
Deepika Padukone ಅವರು ನಾರ್ತ್ ಇಂಡಿಯಾದಿಂದ ಸೌತ್ ಇಂಡಿಯಾ ತನಕ the biggest super stars ಇರುವಂತಹ Cinema. ಇನ್ನು ಈ ಸಿನಿಮಾದ ನಿರ್ದೇಶಕರು ಇಷ್ಟೆಲ್ಲ ಒಳ್ಳೆ ತಾರಾಗಣ ಇರುವಾಗ ಅಂತ ಹೇಳಿದಾಗ ನಾಗ್ ಅಶ್ವಿನ್ ಅವರು, ಹಿಂದೆ ಮಹಾನಟಿ ಅಂತ ಒಂದು ಸೂಪರ್ ಆಗಿರೋ ಬ್ಯೂಟಿಫುಲ್ ಸಿನಿಮಾನ ಕೊಟ್ಟಂಥ ನಿರ್ದೇಶಕರು ಈ ಸಿನಿಮಾನ ನಿರ್ದೇಶನದ ಜವಾಬ್ದಾರಿಯನ್ನು ಹೊತ್ತಿರುವಂಥದ್ದು. ಇದೆಲ್ಲದರ ಜೊತೆಗೆ ಪ್ರತಿಯೊಂದು ವಿಭಾಗ ನೋಡಿದ್ರು ವರ್ಲ್ಡ್ ಕ್ಲಾಸ್ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ ಕೆಲಸ ಮಾಡಿರುವಂಥ ಒಂದು ಸ್ಪೆಷಲ್ ಮೂವಿ. ಎಲ್ಲ ಮೂವಿಯ ವಿಶೇಷತೆ ಜೊತೆಗೆ ಪಾತ್ರಗಳ ಜೊತೆಗೆ ನಮ್ಮೆಲ್ಲರ ಕಣ್ಣು ಮುಂದೆ ಬಂದಿದ್ದು ಬುಜ್ಜಿ. ಯಾಕಂದ್ರೆ ಕಾಸ್ಟ್ಲಿಯೆಸ್ಟ್ ಬ್ರೈನ್ ಇರುವಂಥ ಒಂದು ಕಾರ್. ಸೊ ಇದು ಫ್ಯೂಚರ್ನಲ್ಲಿ ಈ ಥರ ಒಂದು ಕಾರ್ ಇರಬಹುದು ಅಂತ ಊಹೆ ಮಾಡಿರುವಂಥ ಒಂದು ಸನ್ನಿವೇಶ. ಆ ಕಾರ್ ನೋಡೋದಕ್ಕೆ ಬಹಳ ಚೆನ್ನಾಗಿದೆ ಆ್ಯಂಡ್ ಬಹಳ ಕಾಂಪ್ಲಿಕೇಟೆಡ್ ಕಾರ್ ಅಂತ ಆಲ್ರೆಡಿ ಹೇಳಿದ್ದಾರೆ. ಅದೆಲ್ಲದಕ್ಕಿಂತ ಮೀರಿ ನಮ್ಮ ಭೈರವ ಅಂದ್ರೆ ಪ್ರಭಾಸ್ ಅವರ ಬೆಸ್ಟ್ ಫ್ರೆಂಡ್ ಬುಜ್ಜಿ. ಸೊ ಇವತ್ತಿನ ವಿಶೇಷ ಏನು ಅಂದ್ರೆ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ಗೆ ನಿಮ್ಮೆಲ್ಲರನ್ನ ಆಹ್ವಾನಿಸಿರುವಂಥದ್ದು. ಇತಿಹಾಸದಲ್ಲೇ ಇಂಡಿಯನ್ Cinema ಇಂಡಸ್ಟ್ರಿಯಲ್ಲೇ ಫಸ್ಟ್ ಟೈಮ್ Cinema ಶುರು ಆಗೋದಕ್ಕಿಂತ ಮುಂಚೆ, ಅಂದ್ರೆ ರಿಲೀಸ್ ಆಗೋದಕ್ಕಿಂತ ಮುಂಚೆ ಒಂದು ಆನಿಮೇಟೆಡ್ ವರ್ಷನ್ನ ನಿಮ್ಮ ಮುಂದೆ ತರ್ತಾ ಇರುವಂಥದ್ದು. ಅಮೆಜಾನ್ ಪ್ರೈಮ್ನಲ್ಲಿ ನಾಳೆಯಿಂದ ಈ ಸೀರೀಸ್ನ 2 ಎಪಿಸೋಡ್ನ ನಾವು ನೋಡ್ಬೋದು. ಬಟ್ ಮೊದಲ ಎಪಿಸೋಡನ್ನ ಮೊಟ್ಟ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ. ನಮ್ಮಲ್ಲಿ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಇದೇ ಟೈಮಲ್ಲಿ ಮುಂಬೈ, ಡೆಲ್ಲಿ ಆ್ಯಂಡ್ ಹೈದರಾಬಾದಲ್ಲಿ ಈ ಸ್ಕ್ರೀನಿಂಗ್ ನಡೀತಾ ಇದೆ. ಸೊ ಭೈರವ ಮತ್ತೆ ಬುಜ್ಜಿಯ ಫ್ರೆಂಡ್ಶಿಪ್ ಯಾವ ರೀತಿ ಇದೆ, ಈ ಕಾಂಪ್ಲಿಕೇಟೆಡ್ ಕಾಸ್ಟ್ಲಿಯೆಸ್ಟ್ ಕಾರ್ ಯಾವ ರೀತಿ ಒಂದು ಸಂಬಂಧವನ್ನ ಹೀರೋ ಜೊತೆಗೆ ಇಟ್ಕೊಂಡಿದೆ ಅಂತ ಈ ಆನಿಮೇಷನ್ ಮೂಲಕ ಗೊತ್ತಾಗುತ್ತೆ. ಅಂದ್ರೆ ಒಂದು ಚಿಕ್ಕ ಮುನ್ನುಡಿ ಸಿನಿಮಾಗೆ, ನಾಡಿದ್ದು ರಿಲೀಸ್ ಆಗುವಾಗ ಯಾವ ತರ ವೈಬಲ್ಲಿ ನಾವು Cinema ಥಿಯೇಟರ್ಗೆ ಹೋಗ್ಬೋದು ಅಂತ. ಯೂಶಲಿ Cinema ಥಿಯೇಟರಿಂದ ಹೊರಗಡೆ ಮೂಡಲ್ಲಿ ಬರ್ತೀವಲ್ಲ, ಈ ಫೀಲಲ್ಲಿ ಬಂದ್ವಿ ಅಂತ. ಸೊ ಈ ಸಿನಿಮಾಗೆ ಸ್ವರ ಚೇಂಜ್, ನಾವೇ ಒಂದು ಫೀಲಲ್ಲಿ ಹೋಗ್ಬೋದು. ಆ ಫೀಲ್ ಏನು ಅಂತ ಒಂದು ಚಿಕ್ಕ ಮುನ್ನುಡಿ ಮೂಲಕ ಈ ಆನಿಮೇಟೆಡ್ ಸೀರೀಸ್ ಮೂಲಕ ಫಸ್ಟ್ ಎಪಿಸೋಡ್ ನಿಮಗಾಗಿ KALKI 2898 ADಯ first.
Hi, everyone. Welcome to the world premiere and the first ever screening of anything actually from Kalki. This first world that you guys are going to enter is called Bujji and Bhairava. It was an idea always for me to have one world of comic books or one animation series or any sort of a story that we could consume and see and love and then come into the movie from there. So we started this process almost 2 years ago. We went to Green Gold Animation, which Is based in Hyderabad, and they've created some of the most iconic characters like Chota Bheem, which is so popular across the country. Until we really <laughs> realized how hard it is to make animation. We know how hard it is to make cinema, live action cinema. So full respect, like my respect for anybody who makes animation and everything has gone up 500% after this. And Bujji and Bhairava are actually the most fun characters, to be honest, that you will love. By default, you will love them. It's a lot of joy to watch the story of these two characters. It's only 2 <laughs> episodes as of now. 2 episodes, each episode is about 14 minutes, 15 minutes. But I promise you that this half an hour of Bujji and Bhairava is going to be something that you will love, that your children will love. I'd like to thank once again Vyjayanthi Movies, obviously, for just trusting me with this project, which is almost like a pet project. And my AD Sahen and Green World Animation and everyone who was involved in this just to make it happen. I hope you enjoyed. Any small things, any mistakes, please excuse. Please have a great time and share it with your friends and family and all the kids that you know. Thank you.
ಎಲ್ರಿಗೂ ನಮಸ್ತೆ. First of all, I would like to say sorry because technical ಇರೋದ್ರಿಂದ ಓರೈನ್ ಮಾಲಲ್ಲಿ ಅದು ಸ್ಕ್ರೀನ್ ಮಾಡೋಕ್ಕಾಗಲಿಲ್ಲ. So we have to shift all of a sudden. Sound ಸ್ವಲ್ಪ ನಿಮಗೆ ಕನ್ವಿನ್ಸ್ ಆಗಿಲ್ಲ ಅನ್ಸುತ್ತೆ, because ಅದು ಸೌಂಡ್ ಓಪನ್ ಆಗಿಲ್ಲ ಇಲ್ಲಿ. Extremely sorry for that. And moreover, ನಾಳೆ ಅಮೆಜಾನ್ ಪ್ರೈಮಲ್ಲಿ part 1 and part, I mean first episode and second episode ಇವತ್ತು ರಾತ್ರಿ 12 ಗಂಟೆಯಿಂದ ಇವಾಗ್ತಾ ಇದೆ. ಆ್ಯಂಡ್ ಮೋರ್ ಓವರ್ 27 Cinema ಬರ್ತಾ ಇದೆ. ಈಗ ಏನು ನೋಡಿದ್ರೆ ನಿಮ್ಗೆ ಏನು ಒಪಿನಿಯನ್ ಅನಿಸ್ತು, ಪ್ಲೀಸ್ ಜನಕ್ಕೆ ಅದನ್ನು ತಲುಪಿಸಿ. Thank you.
Vyjayanthi Movies ಆ ಹೆಸರಿಗೆ ಒಂದು ತೂಕ ಇದೆ. KVN productions ಕೂಡ ನಮ್ಮ ಹೆಮ್ಮೆಯ ಸಂಸ್ಥೆ. ಸೊ ಇದೆರಡು ಜೊತೆ ಆಗಿದೆ ಅಂದರೆ ಒಂದು ಒಳ್ಳೆ ಸಕ್ಸಸ್ಫುಲ್ Cinema ಇದಾಗುತ್ತೆ ಅನ್ನೋ ನಂಬಿಕೆ. ಆ್ಯಂಡ್ ಮತ್ತೊಮ್ಮೆ ನಿಮ್ಮೆಲ್ಲರ ಗಮನಕ್ಕೆ, ಈಗ ನಾವೇನು ಆನಿಮೇಟೆಡ್ ಎಪಿಸೋಡ್ ನೋಡಿದ್ವಿ, ಇದು ಕಲ್ಕಿಯ ಸ್ಟೋರಿ ಅಲ್ಲ. 2898 ಅಲ್ಲಿ ಆ ವರ್ಷಕ್ಕೆ ಹೋಗೋಕ್ಕಿಂತ ಮುಂಚೆ ಕಲ್ಕಿಯ ಪ್ರಪಂಚ ಯಾವ ರೀತಿ ಇರುತ್ತೆ ಅಂತ ಒಂದು ಮೂಡ್, ಒಂದು ವೈಬ್, ಒಂದು ಫೀಲ್ ಕ್ರಿಯೇಟ್ ಮಾಡೋಕ್ಕೆ ಕ್ರಿಯೇಟ್ ಮಾಡಿರುವಂತಹ ಎರಡು ಎಪಿಸೋಡ್ಗಳು. ಸೊ ನಿಜವಾದ ಕತೆ ಸಿನಿಮಾದಲ್ಲೇ ಶುರುವಾಗುತ್ತೆ. ಇದು ಜಸ್ಟ್ ಒಂದು ಮುನ್ನುಡಿ ಥರ, it's just a prelude. So ಮತ್ತೊಮ್ಮೆ ನಿಮ್ಮೆಲ್ರಿಗೂ ತುಂಬ ತುಂಬ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀವಿ.